ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಹೊಸದಾಗಿ ಪ್ರಾರಂಭಿಸಲಾದ ಈ ಒಂದು ಚಾನೆಲ್ನ ಮೂಲಕ ಎಲ್ಲ ನೇಮಕಾತಿಗಳ ಮಾಹಿತಿಯಾಗಿರ್ಬೋದು, ಹಾಗೆ ಇನ್ನಿತರವಾದಂತಹ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಯಾರು ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ.
ಕಾನೂನು ಸರಿಯಾಗಿ ವಿಚಾರಿಸ್ಬೇಕಾಗಿತ್ತು, ವಿಚಾರಿಸಿಲ್ಲ. ಹಂಗಾಗಿ ತೊಂದರೆ ಕೊಟ್ಟಿದ್ದೆ, ನಮ್ ತಪ್ಪು ನಾವು ತಿಳ್ಕೊಂಡಿದೀವಿ.
ಅದು ಇವ್ರು ಮಾತಾಡದೆ ಬಿಡಿ.
ಇವಾಗೆಲ್ಲ ಸಾಲ್ವ್ ಆಗಿದೆ. ನಾವು ಡ್ರೈವರ್ ತೊಂದರೆ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಕೊಡ್ತೀವಿ.
ಅವ್ರ ಕೆಲಸಕ್ಕೆ ಏನ ಹಾನಿ ಆಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ರಿ.
ಒಂದ್ ನಿಮಿಷ, ಡ್ರೈವರ್ ನಂಬರ್ ಎಲ್ಲಾರ್ ಕಡೆ ಇದೆ. ಅವರು ನೆಕ್ಸ್ಟ್ ಡೇ ನನಗೆ ಸಮಸ್ಯೆ ಆಗಿದೆ ಕೆಲ್ಸಕ್ಕೆ ಅಂತ ಹೇಳಿದ್ರೆ ನಾವ್ ಯಾರು ಬಿಡಲ್ಲ, ಡಿಪೋಗೆ ಮುತ್ತಿಗೆ ಬಿಡಲ್ಲ. ನೀವ್ ಇವಾಗ ನಿಮ್
ಅವ್ರ ಕೆಲ್ಸಕ್ಕೆ ಏನ ಹಾನಿ ಆಗಲ್ಲ.
ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ನಾನೇ ಕಾರಣ ಅಂತ ಹೇಳಿಕೆ ಕೊಡ್ಬೇಕು.
ಹಾ, ಅವ್ರ ಕೆಲ್ಸಕ್ಕೆ ಏನ್ ಹಾನಿ ಆದ್ರೆ ನಾನೇ ಅಂತ ಹೇಳ್ಬೇಕು.
ಏನಾರಾದ್ರೆ ಹಾ, ಮಾತಾಡಿ ಮಾತಾಡಿ.
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಲೋಕೇಶ್ ಸರ್.
ಸರ್, ಇವಾಗ ನೋಡಿ, ನಾನೇ ಮಾತಾಡ್ತೀನಿ.
ಮೇಡಮ್, ನೀವ್ ಹೇಳ್ದಂಗೆ ಹೇಳಕ್ ಅನ್ಸ್ಬಿಡುತ್ತೆ, ಅವ್ರಿಗೆ ಹೇಳಿ.
ಒಂದ್ ನಿಮಿಷ ಇರಿ. ನೀವು ಕಂಪ್ಲೇಂಟ್ ಕೊಟ್ಟಿರೋದು ಲೋಕಲ್ ಸ್ಟೇಷನ್ಗೆ, ಅವರು ಬಂದು ಮುಂದೆ ನಿಂತ್ಕೊಳ್ಳಿ, ಬಂದು ಮಾತಾಡ್ಲಿ.
ಸರ್, ನೀವು ನೀವು ಬನ್ನಿ, ನೀವು ಬಂದು ಕೈ ಜೋಡಿಸಿ ಬನ್ನಿ.
ಅಲ್ಲ, ಆಗಿರೋ ಘಟನೆ ಮಾತಾಡಕ್ ಏನ್ ಹೇಳ್ಕೊಡ್ಬೇಕು ನಿಮ್ಗೆ?
ಸರ್, ಇವಾಗ ಎಲ್ರು ಸೈಲೆಂಟ್ ದಯವಿಟ್ಟು. ಇವಾಗ ಸರ್, ನೀವು ಏನ್ ತಪ್ಪು ಮಾಡಿದ್ರೋ ಅದನ್ನ ನೀವು ತಿಳ್ಕೊಂಡಿದ್ದೀರಾ. ಇವಾಗ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಆಯ್ತಾ? ನಾಳೆ ದಿನ ಕೆಲ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನೀವು ಮಾಡಿದ ತಪ್ಪಿಂದ ಅವ್ರಿಗೆ ತೊಂದ್ರೆ ಆದ್ರೆ ಪಬ್ಲಿಕ್ ನಾವು ಬಂದೇ ಬರ್ತೀವಿ, ಈಗ ಮತ್ತೆ ಬರ್ತೀವಿ. ಈಗ ನೀವೇನ್ ಡಿಪೋದ ಅದೇನ್ ಕ್ಯಾಮ್ರಾದಲ್ಲಿ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದೀರೋ ಅದನ್ನ ಅಲ್ಲಿ ಡಿಪೋಗ್ ಹೋಗಿ ನೀವು ಡಿಲೀಟ್ ಮಾಡಿಸ್ಬೇಕು. ಡಿಲೀಟ್ ಮಾಡಿಸಿಲ್ಲ
ಸೂಸೈಡ್ ಮಾಡ್ಕೊತೀನಿ ಅಂತ ಏನೋ ಹೇಳಿದ್ರು.
ಪಬ್ಲಿಕ್ ಬಂದು ನಿಮ್ಮ ಕ್ರಮ ತಗೊಂಡು ನಿಮ್ ಕೆಲ್ಸಕ್ಕೆ ತೊಂದರೆ ಕೊಡ್ತೀವಿ. ತಿರ್ಗಾ ಅವ್ರೇನಾದ್ರೂ ಸೂಸೈಡ್ ಮಾಡ್ಕೊಂಡ್ರೆ ಅದ್ರ ಫುಲ್ ಜವಾಬ್ದಾರಿ ನಿಮ್ದಾಗಿರುತ್ತೆ.
ಅದೇ ಅದನ್ನ ನೀವ್ ಹೇಳಿಕೆ ಕೊಡ್ಬೇಕು ಸರ್, ನೀವ್ ಹೇಳಿಕೆ ಕೊಡ್ಬೇಕು, ನೀವ್ ಹೇಳಿ.
ವಾಯ್ಸ್ ಡಬ್ ಮಾಡೋದು.
ನಮ್ಮ ನೀವೇ
ಒಂದ್ ಒಂದ್ ನಿಮಿಷ
ಮಾತಾಡಿ.
ಆಯ್ತು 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 ಬಿಡಿ, ಮಾತಾಡ್ಲಿ ಬಿಡ್ರಿ ಮೇಡಮ್.
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಮಾತಾಡ್ಲಿ ಬಿಡಿ ಅಕ್ಕ.
ಮಾತಾಡಿ.
ಮೇಡಮ್, ನಾವು ಬಸ್ ಚೆಕ್ ಮಾಡಕ್ ಬಂದಿದ್ದೀವಿ, ಚೆಕ್ ಮಾಡಿದ್ವಿ ಮೇಡಮ್. ಒಂದ್ ಒಂದು ಏನಂದ್ರೆ ಚೆಕ್ ಮಾಡುವ ಅವ್ರ ಗಂಡ ಹೆಂಡತಿ ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರು. ಅವ್ರು ಏನ್ ಮಾಡಿದ್ರೆ, ಇಬ್ರು ಗಂಡ ಹೆಂಡತಿ ಅಗ್ರೆಯಿಂದ ಒಂದು ಬ- ಮ- ಪುರುಷರಿಗೆ ದುಡ್ಡು ಕೊಟ್ಟು ಟಿಕೆಟ್ ಮಾಡಿದ್ದಾರೆ. ಇನ್ನೊಂದು ಮಹಿಳೆಯರಿಗೆ ಅವರು ಆಧಾರ್ ಕಾರ್ಡ್ ಕೊಟ್ಟು ಆಧಾರ್ ಕಾರ್ಡ್ ಕೊಟ್ಟು ಬೆಂಗಳೂರು ಟಿಕೆಟ್ ಕೇಳಿದ್ದಾರೆ. ಅಲ್ಲ ಮೇಡಮ್, ಅವ್ರು ಹೇಳಿದ್ದಾರೆ.
ಬೆಂಗಳೂರು ಟಿಕೆಟ್
ಹೇಳಿ, ಮಿಸ್ ಆಯ್ತು ಹೇಳಿ.
ಬೆಂಗಳೂರು ಟಿಕೆಟ್ ತಗೊಂಡ್ ತಗೊಳಕ್ಕೆ ಅವ್ರು ಕೇಳಿದ್ರು, ಮಿಸ್ ಕೇಳಿದ್ರೆ ಹಾಸನ ಅಂತ.
ಕೇಳಿದ್ದಾರೆ ಮೇಡಮ್.
ಸೊ,
ಹಾ,
ಹಾಸನ ಟಿಕೆಟ್ ನ ಅವ್ರ ಮಹಿಳೆ ರಿಸೀವ್ ಮಾಡಿದ್ದಾರೆ.
ತಗೊಂಡಿದ್ದಾರೆ ಮೇಡಮ್. ನಾವು ಚೆಕ್ ತನಿಖೆ ಮಾಡುವಾಗ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿಲ್ಲ.
ಗಂಡ ಒಂದ್ ಕಡೆ, ಹೆಂಡತಿ ಒಂದ್ ಕಡೆ ಹೋಗ್ತಾರ.
ಇಲ್ಲ, ಒಟ್ಟಿಗೆ ಕೂತಿದ್ರು.
ನೀನ್ ಎಷ್ಟು ಸಂಪಾದನೆ ಮಾಡಿದ್ರಲ್ಲಿ ಹೇಳು, ಕರೆಕ್ಟ್ ನ್ಯಾಯ ಹೇಳು. ನಾನು ಹೊಡೆದಾಕ್ತೀನಿ, ನೀನ್ ಮಾಡಿದ್ರೆ ಹೇಳು, ಏನೋ ಮಾಡಿದೀಯಾ? ನೀನ್ ಮಾಡಿದೀಯ ನೀನು? ನಾನು
ಇಷ್ಟ ಹೇಳ್ತಾ ಇದ್ರು, ವಾದ ಮಾಡ್ತಾ ಇದ್ರು.
ಒಂಚೂರು ಅಣ್ಣ, ಒಂಚೂರು ಸೈಡ್ ಸೈಡ್ ಅಣ್ಣ, ಒಂಚೂರು.
ಆಯ್ತು.
ಅಲ್ಲ, ಇಷ್ಟು ಹೆಣ್ಮಕ್ಳೆಲ್ಲ ಇಷ್ಟು ಟೈಮ್
ಟಾರ್ಗೆಟ್ ಎರಡು ಸಲ ಇತ್ತೆ. ಏ, ಎರಡು ಸಲ ತಿಂದು, ಎರಡು ಸಲ ಇತ್ತು ಟಾರ್ಗೆಟ್.
ಕೇಳ್ಬೇಡಿ ಅಮ್ಮ, ನೀವು ಕೇಳ್ಬೇಡಿ ಅಂದ್ರೆ ನಾವು ಈಗ ಅವ್ರು ಕೊಡಕ್ಕಾಗುತ್ತಾ ಕೇಳ್ತಾನೆ?
ಹೇಳ್ರಿ, ಟಾರ್ಗೆಟ್ ಮಾಡೋರನ್ರಿ.
ಹೇಳು. ಮೇಡಮರೇ, ಏ, ಮೇಡಮರೇ, ಏ, ಮೇಡಮರೇ, ಅವ್ರಿಗೆ ಅವ್ರಿಗೆ ಅವ್ರು ಕೇಳಿ ಮೇಡಮರೇ. ಹೇಳ್ರಿ, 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 ಹಳದೆಲ್ಲ ಕೇಳಿ. ಆ, ಈಗ ಎರಡನೇ ಸಲ ಈ ಮೇಡಮ್
ಪುರಾಣ ಆಯ್ತು.
ಹೇಳಿ ಮೇಡಮ್.
ಇಲ್ಲಿ ಕೇಳಿ ಇವ್ರನ್ನ. ಭಾರಿ ತೊಂದ್ರೆ ಕೊಡ್ತಾರಂತೆ ಹೇಳಿದ್ರು ಅಪ್ಪ. ನಾವು ಅದೇ ಅಲ್ಲ. ಏನು ತಿಳ್ಕೊಂಡ್ಯಾ?
ಅಣ್ಣ ಅವರೇ ಮಾತಾಡ್ತಾರೆ, ಸುಮ್ಮನೆ ಆಯ್ತು.
ರೆಕಾರ್ಡ್ ಆಗ್ತೈತೆ, ಅವ್ರು ಪ್ರೂಫ್ ಬೇಕು.
ಮೇಡಮ್, ಮೇಡಮ್,
ನಾವು ಎಲ್ರಿಗೂ ಮರ್ಯಾದೆ ಕೊಡ್ತಾ ಇದ್ದೀವಿ.
ಮೇಡಮರೇ,
ಪಬ್ಲಿಕ್ ಗೆ ತೊಂದರೆ ಕೊಟ್ಟಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ಕೊಳ್ಳಿ.
ಬನ್ನಿ ಬನ್ನಿ ನಾ. ಬರಿಸ್ಕೊಂಡ್ರಾ? ಬರಿಸ್ಕೊಳ್ಳಿ.
ಇರ್ರಿ.
ಮೇಡಮರೇ, ಮೇಡಮರೇ,
ಕಂಡಕ್ಟರ್ಗೆ ನಾನು ಏನ್ ತೊಂದರೆ ಕೊಟ್ಟು ಕೆಲಸ
ಮೇಡಮರೇ,
ಒಂದು ಕ್ಷಮೆ ಕೇಳ್ಬಿಟ್ಟು ಹೊರಡಿ ಅಷ್ಟೇ.
ಮೇಡಮ್, ಆಗಲ್ಲ ಮೇಡಮ್.
ಆಯ್ತು ಬಿಡಿ ಸರ್, ಬಿಡೋಣ ಆಯ್ತು. ನಂಬರ್ ಮಾಡಿಕೋ.
ನಾನು ಹೇಳ್ತಾ ಇದ್ದೀನಿ ನಿಮಗೆ ತೊಂದರೆ.
ಆಮೇಲೆ ಇವ್ರ ಕಾಂಟ್ಯಾಕ್ಟ್ ನಂಬರ್ಗಳು ನೀವು ಮಡಿಕೊಳ್ಳಿ.
ಮೇಡಮರೇ,
ಕೇಳ್ಕೊಂಡ್ರೆ ಅವತ್ತೇನು ಮಾತಾಡ್ಲಿಲ್ಲ ಅವಾಗ.
ಇರಿ ಸರ್, ಇರಿ ಸರ್.
ಒಂದು ಮಾನವೀಯತೆ ಅನ್ನೋದು ಇರ್ಬೇಕು ಇವ್ರಿಗೆ.
ಹೋಗ್ಬಿಡ್ತೀರಾ?
ಹೇಳಿ ಮೇಡಮ್.
ತೊಂದ್ರೆ ಆಗುತ್ತೆ.
ಮೇಡಮ್.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪಬ್ಲಿಕ್ ಸಾರಿ ಕೇಳಿ.
ಆಯ್ತು, ಹಾ. ಆಯ್ತು ಸರ್.
ಮೇಡಮ್.
ಸಂಬಂಧಪಟ್ಟಿದ್ದು
ಮೇಡಮ್ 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 ಇಲ್ಲಿ ಮೇಡಮ್ ಒಂದ್ ನಿಮಿಷ. ಅವರು ಹೇಳಿ, ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು. ನೀವ್ ಹೇಳಿ, ನೀವ್ ಹೇಳಿ.
ಸರ್, ಯಾರಿಗೂ ತೊಂದರೆ ಕೊಡಲ್ಲ ಸರ್, ದಯವಿಟ್ಟು.
ಅವ್ರು ಯಾರಿಗೂ
ಡ್ರೈವರ್ಗೆ ತೊಂದರೆ ಕೊಡಲ್ಲ ಸರ್.
ಇವ್ರ ಕೆಲಸ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಡಿ.
ಆಯ್ತು ಸರ್.
ಸರ್, ಇವ್ರ ಹತ್ರ ಸಾರಿ ಕೇಳಿಸಿ.
ಬೇಡ, ಬೇಡ ಬಿಡಿ, ಅವ್ರು ಅವ್ರು ಬೇಡ.
ಮೇಡಮ್.
ಮೇಡಮ್. ಮೇಡಮ್.